ಅವರಿಗೆ ನಿಮ್ಮನ್ನ ಬಿಟ್ಟು ಬೇರೆ ಯಾರಾದರೂ ಇಷ್ಟ ಆಗೋ ಥರ ಆಗಿದ್ದರೆ ಖಂಡಿತವಾಗ್ಲೂ ಕೂಡ ಅವರು ನೀವು ಇಷ್ಟೊಂದು ನೆಗ್ಲೆಕ್ಟ್ ಮಾಡಿದರೂ ಕೂಡ ನಿಮ್ಮ ಕಾಲ್ಗೋಸ್ಕರ, ಮೆಸೇಜ್ಗೋಸ್ಕರ ಅಷ್ಟೇ ಯಾಕೆ ವಾಟ್ಸಪ್ಪಲ್ಲಿ ನಿಮ್ಮ ಆನ್ಲೈನ್ನ ಚೆಕ್ ಮಾಡಿಕೊಂಡು ಯಾವಾಗ ಮಾತಾಡ್ತೀರಾ ಅಂತ ಕಣ್ಣೀರು ಹಾಕ್ಕೊಂಡು ಹಗಲು ರಾತ್ರಿ ಅಂದೇನೆ ಕಣ್ಣೀರು ಹಾಕ್ಕೊಂಡು ಊಟ ನಿದ್ರೆ ಬಿಟ್ಟು ನಿಮ್ಮ ಕಾಲ್ಗೋಸ್ಕರ ವೆಯ್ಟ್ ಮಾಡ್ತಾ ಇರಲಿಲ್ಲ. ಆ ಜೀವ ಕಾಯ್ತಾ ಇರೋದು ನಿಮ್ಮ ಜೊತೆಗೆ ಮಾತಾಡೋಕ್ಕಷ್ಟೇ. ನಿಮ್ಮ ಬಗ್ಗೆ ಸಾವಿರ ಜನ ಸಾವಿರ ಹೇಳಿ ಅವರಿಗೆ ತಲೆ ಕೆಡಿಸ್ಕೊಳಲ್ಲ, ಅವ್ರು ನಿಮ್ಮ ಪರವಾಗೇ ಇರ್ತಾರೆ. ಯಾಕಂದರೆ ಅವ್ರು ಪ್ರೀತಿಲಿ ನಿಯತ್ತಾಗಿರ್ತಾರೆ. ಯಾರು ನಿಮ್ಮನ್ನು ನಿಜವಾಗ್ಲೂ ಪ್ರೀತಿ ಮಾಡ್ತಾ ಇರ್ತಾರೋ, ಪ್ರೀತಿಲಿ ನಿಯತ್ತಾಗಿರ್ತಾರೋ ಅವ್ರು ಮಾತ್ರ ಕಾಯೋಕ್ಕೆ ಸಾಧ್ಯ. ಈಗಿನ ಕಾಲದಲ್ಲಿ ಅಂಥವ್ರು ಸಿಗೋದು ತುಂಬ ಕಮ್ಮಿ ಬಿಡಿ. ಜೊತೆಗಿದ್ದು ಬೇಕಿದ್ರೆ ಮೋಸ ಮಾಡೋರು ನಿಮಗೆ ತುಂಬ ಜನ ಸಿಗ್ತಾರೆ, ಹೆಜ್ಜೆ ಹೆಜ್ಜೆಗೂ ಸಿಗ್ತಾರೆ. ಆದರೆ ನೀವೇ ಸಾಕು, ನೀವು ಬೇಕು. ನಿಮ್ಮ ಜೊತೆ ಮಾತಾಡಲಿಲ್ಲ ಅಂದರೆ ಒಂದು ರೀತಿ ಹುಚ್ಚರ ಥರ ಆಡ್ತಾ ಇರ್ತಾರೆ ಅವರು. ಯಾಕಂದರೆ ಅವರಲ್ಲಿ ಅಷ್ಟು ನೋವಿರುತ್ತೆ. ದಯವಿಟ್ಟು ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಅಂಥವ್ರೇನಾದ್ರೂ ನಿಮ್ಮ ಜೀವನದಲ್ಲಿದ್ದರೆ ದಯವಿಟ್ಟು ಕಾಯಿಸ್ಬೇಡಿ, ನೋಯಿಸ್ಬೇಡಿ. ಅಂಥವರೇ ಬೇಕು. ಅಂಥವ್ರು ಇಡೀ ಪ್ರಪಂಚ ಅವ್ರಿಗೆ ಎದುರಾದರೂ ಕೂಡ ತಲೆ ಕೆಡಿಸ್ಕೊಳಲ್ಲ, ನೀವೇ ಬೇಕು. ನಿಮಗೋಸ್ಕರ ಅವ್ರು ಏನು ಮಾಡೋಕ್ಕೂ ರೆಡಿಯಾಗಿರ್ತಾರೆ. ಆದರೆ ನಿಮ್ಮ ಜೊತೆ ಮಾತಾಡದೆ ಬದುಕೋ ಶಕ್ತಿ ಅವ್ರಿಗಿರಲ್ಲ. ಅವ್ರು ನಿಜವಾಗ್ಲೂ ನಿಮ್ಮನ್ನ ಇಷ್ಟಪಡ್ತಾ ಇರ್ತಾರೆ. ಅದೇ ಒಂದು ವೇಳೆ ಅವ್ರೇನಾದ್ರೂ ಬೇಕು ಬೇಡದ ಪ್ರೀತಿ ಮಾಡಿದರೆ ಖಂಡಿತವಾಗ್ಲೂ ಕೂಡ ನೀವು ಇಷ್ಟೊಂದು ನೆಗ್ಲೆಕ್ಟ್ ಮಾಡಿದ್ರೆ ಅಯ್ಯೋ ಹೋದರೆ ಹೋಗಲಿ ಬಿಡು, ನನಗೇನು ಕಮ್ಮಿ ಆಗಿದೆ, ಮತ್ತೊಬ್ಬರನ್ನ ನೋಡ್ಕೊಳ್ಳೋಣ ಅಂತಿದ್ರು. ಬಟ್ ಆ ಜೀವ ಆ ಥರ ಯೋಚನೆ ಮಾಡ್ತಾ ಇಲ್ಲ. ನೀವ್ಯಾಕೆ ಬದಲಾದ್ರಿ, ನೀವ್ಯಾಕೆ ಸರಿಯಾಗಿ ಟೈಮ್ ಕೊಡ್ತಾ ಇಲ್ಲ, ಯಾಕೆ ಮುಂಚೆ ಥರ ಮಾತಾಡ್ತಿಲ್ಲ ಅಂತ ಕಣ್ಣೀರು ಹಾಕೊಂಡು ಕಾಯ್ತಾ ಇದೆ. ಕಾರಣ ಅದು ನಿಜವಾಗ್ಲೂ ನಿಮ್ಮನ್ನ ಇಷ್ಟಪಟ್ಬಿಟ್ಟಿದೆ. ಅವರಿಗೆ ಸಾವಿರ ಜನ ಬಂದು ನಗಿಸಿದ್ರು ಕೂಡ ಅವ್ರು ನಗೋದಿಲ್ಲ. ಮೈಂಡಲ್ಲಿ ಒಂದು ರೀತಿ ತಲೆ ಭಾರ ಆಗಿರುತ್ತೆ ಅವರಿಗೆ. ಸತ್ಯವಾಗ್ಲೂ ಅವ್ರ ಮನಸ್ಸಿನ ಮಾತಿದು, ನಾನು ಹೇಳ್ತಾ ಇರೋದು, ನಾನು ಹೇಳ್ತಾ ಇಲ್ಲ, ಅವ್ರ ಮನಸ್ಸಿನ ಮಾತಿದು. ಅಷ್ಟೊಂದು ನರಕವನ್ನು ಅನುಭವಿಸ್ತಾ ಇದ್ದಾರೆ. ಕಾರಣ ಏನು ಹೇಳಿ? ನೀವು ಮುಂಚೆ ಥರ ಟೈಮ್ ಕೊಡ್ತಾ ಇಲ್ಲ. ಬ್ಯುಸಿ ಇದ್ದರೆ ಸರಿ, ಬ್ಯುಸಿ ಇದ್ದರೆ ಓಕೆ ಒಪ್ಕೋತೀನಿ, ಆದರೆ ಸ್ವಲ್ಪನಾದರೂ ಟೈಮ್ ಕೊಡಿ. ಪ್ರೀತಿಸೋ ಹೃದಯಗಳಿಗೆ ನಾವು ಟೈಮೇ ಕೊಡದಿರೋಷ್ಟು ಬ್ಯುಸಿ ಅಂತೂ ಯಾವತ್ತೂ ಇರಲ್ವಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಿಮ್ಮನ್ನು ನಿಜವಾಗ್ಲೂ ಇಷ್ಟಪಡುವಂಥ ವ್ಯಕ್ತಿ, ನಿಯತ್ತಾಗಿ ಪ್ರೀತಿಸುವ ವ್ಯಕ್ತಿ ಈಗಿನ ಕಾಲದಲ್ಲಿ ಸಿಗೋದು ಕಮ್ಮಿ. ಒಂದು ವೇಳೆ ದೇವ್ರೇನಾದರೂ ನಿಮ್ಮ ಜೀವನದಲ್ಲಿ ಅಂಥ ವ್ಯಕ್ತಿಗಳನ್ನ ಕೊಟ್ಟಿದ್ರೆ ಅಂಥವ್ರನ್ನ ಯಾರಿಗೋಸ್ಕರನೂ ಕಳ್ಕೊಬೇಡಿ. ಮತ್ತೊಬ್ರು ಯಾರೋ ಸಿಕ್ಕರು ಅಂತ ಇವ್ರನ್ನ ಬಿಟ್ಟು ಕೂಡ ಹೋಗಬೇಡಿ. ಒಂದು ಸಲ ಕಳ್ಕೊಂಡ್ರೆ, ಒಂದು ಸಲ ಅವ್ರ ಮನಸ್ಸು ಏನಾದರೂ ಕಲ್ಲಾಯಿತು ಅಂತ ಅಂದರೆ ಖಂಡಿತವಾಗ್ಲೂ ಕೂಡ ಅಂಥವ್ರ ಮನಸ್ಸು ಚೇಂಜ್ ಆಗೋದು ತುಂಬ ಕಮ್ಮಿ, ತುಂಬ ಕಮ್ಮಿ. ಆದರೆ ಒಂದು ವೇಳೆ ಏನಾದರೂ ದೇವರು ಅವ್ರ ಮನಸ್ಸನ್ನ ಚೇಂಜ್ ಮಾಡಿಸ್ಬಿಟ್ಟು ನಿಮ್ಮನ್ನು ಮರೆಸ್ಬಿಟ್ಟ ಅಂತ ಅಂದರೆ ಖಂಡಿತವಾಗ್ಲೂ ಕೂಡ ನೀವು ಚೆನ್ನಾಗಿರಲ್ಲ, ಜೊತೆಗೆ ಅವ್ರು ನಿಮ್ಮನ್ನು ತಿರುಗು ನೋಡಲ್ಲ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಅಂಥ ಜೀವ ಏನಾದರೂ ನಿಮ್ಮ ಜೀವನದಲ್ಲಿದ್ದರೆ ಜೊತೆಗಿದ್ದಾಗಲೇ ಕಾಪಾಡ್ಕೊಳ್ಳಿ, ಉಳಿಸ್ಕೊಳ್ಳಿ. ನಿಜವಾದ ಪ್ರೀತಿ ಈಗಿನ ಕಾಲದಲ್ಲಿ ಸಿಗೋದು ಕಮ್ಮಿ. ನಿಜವಾದ ಪ್ರೀತಿನ ಕಳ್ಕೊಂಡು ಕಣ್ಣೀರು ಹಾಕಬೇಡಿ. ಇದನ್ನು ನಿಮ್ಗೆ ಅರ್ಥ ಮಾಡಿಸ್ಬೇಕಂತ ನಾನು ಹೇಳ್ತಾ ಇಲ್ಲ, ನೀವು ಅರ್ಥ ಮಾಡ್ಕೊಳ್ಳೇಬೇಕಂತನೂ ನಾನು ಹೇಳ್ತಾ ಇಲ್ಲ. ಖಂಡಿತವಾಗ್ಲೂ ನೀವು ಅರ್ಥ ಮಾಡ್ಕೊಳ್ಳೇಬೇಕಂತ ಹೇಳ್ತಾ ಇಲ್ಲ. ಆದರೆ ಮುಂದೊಂದು ದಿನ ಕಳ್ಕೊಂಡು ಕಣ್ಣೀರು ಹಾಕಬೇಡಿ ಅಂತ ಹೇಳ್ತಾ ಇದ್ದೀನಿ. ಕಳ್ಕೊಂಡು ಇವ್ರ ನೆನಪಲ್ಲಿ ಇಂಥ ವ್ಯಕ್ತಿನ ನಾನು ಕಳ್ಕೊಬಾರ್ದಿತ್ತು ಅಂತ ಕಣ್ಣೀರು ಹಾಕಬೇಡಿ. ತುಂಬ ಜನಗಳದ್ದಾಗಿದೆ ಈಗ. ಜೊತೆಗಿದ್ದವ್ರಿಗೆ ಮೋಸ ಮಾಡಿ ಮತ್ತೊಬ್ಬರನ್ನ ನಂಬಿ ಹೋಗಿ ಅವರಿಂದ ಮೋಸ ಹೋಗಿ ಈ ಕಡೆ ಇವರು ಇಲ್ಲ ಅವರೂ ಇಲ್ಲ, ಕಣ್ಣೀರು ಹಾಕ್ತಾ ಇದ್ದಾರೆ. ಆ ಪರಿಸ್ಥಿತಿ ನಿಮಗೆ ಬರಬಾರ್ದು ಅಂತಲೇ ಹೇಳಿದೆ. ಸೊ ನಿಜವಾದ ಪ್ರೀತಿನ ಜೊತೆಗಿದ್ದಾಗಲೇ ಕಾಪಾಡ್ಕೊಳ್ಳೋಣ, ಉಳಿಸ್ಕೊಳ್ಳೋಣ. ನಾವೆಲ್ಲರೂ ಕೂಡ ಚೆನ್ನಾಗಿ ನಗ್ನಾಗ್ತಾ ಇರೋಣ. ಟೈಮ್ ಸರಿಯಾಗಿ ಊಟ ತಿಂಡಿ ಮಾಡಿ. ನನ್ನ ಪ್ರೀತಿಯ ಕುಟುಂಬ ನೀವೆಲ್ಲರೂ ಕೂಡ ಯಾವಾಗಲೂ ಚೆನ್ನಾಗಿರಬೇಕು. ನಮಸ್ಕಾರ.